ಮೊಹಮ್ಮದ್ ಅಲೀಮುಲ್ಲಾ ಶರೀಫ್, ಶಾಂತಿನಗರ್, ಮೈಸೂರಿಂದ. ನಾನು ಸುಮಾರು ಒಂದು 12-13 ವರ್ಷದಿಂದ RTI activist ಆಗಿ ಸೋಷಿಯಲ್ ವರ್ಕ್ ಕೆಲಸ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಪಬ್ಲಿಕ್ ಇಂಟ್ರೆಸ್ಟ್ನಲ್ಲಿ ಮೈಸೂರಿಗೆ ಇದಕ್ಕೆ NR ಕ್ಷೇತ್ರಕ್ಕೆ ಸೇರಿದ್ದು ಎಲ್ಲ ನೋಡ್ಕೊಂಡು ಸಿವಿಕ್ ಇಶ್ಯೂನಲ್ಲಿ ಸ್ಪೆಸಿಫಿಕ್ ಆಗಿ ನಾನು ಅಜಿಸೆಟ್ ಡಬಲ್ ರೋಡ್ ವೈಡ್ನಿಂಗ್ ಡಬಲ್ ರೋಡ್ಗೆ ನಾನು ಇಶ್ಯೂವನ್ನು ನೋಡ್ಕೊಂಡು ಏನು ಹೇಳಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ನಾನು 12-13 ವರ್ಷದಿಂದ ನಾನು ಈ ಆಕ್ಟಿವಿಸಮ್, RTI ಆಕ್ಟಿವಿಸಮ್ನಲ್ಲಿ ಓಡಾಡ್ಕೊಂಡು ಹೋಗುವಾಗ ಸುಮಾರು ಇವಾಗ 2-3 ವರ್ಷ, 3 ವರ್ಷ ಹಿಂದ್ಗಡೆಯಿಂದ ನನಗೆ ಮೈಸೂರು ವಕ್ಫ್ ಬೋರ್ಡ್ ಬಗ್ಗೆನೂ ಗೊತ್ತಾಗ್ತದೆ. ದೊಡ್ಡ ಮಟ್ಟಕ್ಕೆ ಸ್ಕ್ಯಾಮ್ ನಡೀತಾ ಐತೆ ಇಲ್ಲಿ ಅಂತ ಯಾರೋ ಬಂದು ಸುಮಾರು ಜನರಲ್ ಪಬ್ಲಿಕ್ ಬಂದು ನನಗೆ ಹೇಳ್ತಾರೆ, ಲಿಂಬೆ ಇವಾಗ ನೀವು ಇದು ರೋಡ್ ಬಗ್ಗೆ ಇಷ್ಟೊಂದು ನೀವು ನೋಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಈ ಸಮಸ್ಯೆಯನ್ನು ಸ್ವಲ್ಪ ನೋಡಿ ಅಂತ. ನೋಡಕ್ ಹೋಗ್ತೀನಿ, ಎಷ್ಟು ಕಡಿಮೆ ಹೇಳ್ತೀನಿ ಅಷ್ಟು ಒಳ್ಳೇದು. ಸುಮಾರು ಒಂದು ಮಿಸ್ಅಪ್ರೋಪ್ರಿಯೇಷನ್ ಆಫ್ ಫಂಡ್ ಕಾಣಿಸ್ತದೆ, ಮಿಸ್ಯೂಸ್ ಆಫ್ ಫಂಡ್ಸ್ ಗೊತ್ತಾಗ್ತದೆ, ವೈಲೇಷನ್ ಡ್ಯೂರಿಂಗ್ ಎಲೆಕ್ಷನು ಗೊತ್ತಾಗ್ತದೆ. ವೈಲೇಷನ್ ಬಗ್ಗೆ ಏನಂತ ಹೇಳೋಣ, 20 ವರ್ಷದಿಂದ ಎಲೆಕ್ಷನ್ ಆಗಲಿಲ್ಲ ಕಮಿಟಿಗಳಿಗೆ. ಈ ಕಮಿಟಿಗಳು ಪ್ರಶ್ನೆ ಮಾತಾಡೋಕೆ ಹೋದ್ರೆ ಮೈಸೂರು ಸಿಟಿಗೆ ಸಂಬಂಧಪಟ್ಟಿದ್ದು 287 ಕಮಿಟೀಸ್ ಆಗಿದ್ದಾರೆ. ಈ 287 ಕಮಿಟಿಗಳು ಇದೆ ಮೈಸೂರು ಸಿಟಿಗೆ, ಡಿಸ್ಟಿಕ್ಗೆ ಇಲ್ಲ, ಸಿಟಿಗೆ. ಆ ಕಮಿಟಿನಲ್ಲಿ 287ನಲ್ಲಿ 60 ಕಮಿಟೀಸ್ ಆರ್ ಮೇಜರ್. ಮೇಜರ್ ಅಂತ ಹೇಳಿದ್ರೆ ಒಂದ್ ಕಮಿಟಿಗೆ ವರ್ಷಕ್ಕೆ ಅವ್ರದ್ದು ಆದಾಯನಲ್ಲಿ ಎಲ್ಲ ಖರ್ಚು, ಇದು ಅದು ಹಾಳು ಮೋಳು ಎಲ್ಲ ಖರ್ಚು ಹೋಗಿ ಅವ್ರಿಗೆ 1 ಲಕ್ಷದ ಮೇಲೆ ಉಳಿಬೇಕು. ಆ 1 ಲಕ್ಷ ಮೇಲೆ ಉಳಿಯೋದು ಕಮಿಟಿಗೆ ಮೇಜರ್ ಅಂತ ಹೇಳಿ. ಈ ಇಂಥದ್ದು 60 ಕಮಿಟಿಗಳು ಇದ್ದಾರೆ. ನೋಡಕ್ ಹೋಗ್ತೀನಿ ಮುಂದಕ್ಕೆಲ್ಲ ನೋಡಕ್ ಹೋದ್ರೆ 1 ಲಕ್ಷದ್ದು ಬಿಡ್ಬಿಡಿ, ಫಾರ್ ಎಕ್ಸಾಂಪಲ್ 25-30 ಲಕ್ಷದಿಂದ ಚಾಲು ಆಗ್ತದೆ ಇವ್ರಿಗೆ ಆದಾಯಗಳು ವರ್ಷಕ್ಕೆ. ಈ 25ರಿಂದ 30 ಅಂತ ಹೋಗಿ 1.5 ಕೋಟಿ ಗಂಟಾನೂ ಇದೆ. ನೋಡಕ್ ಹೋಗ್ತೀನಿ, ನಮ್ಗೂ ಆಶ್ಚರ್ಯ ಆಗ್ತದೆ, ಇದು ಏನಪ್ಪ ಎಲ್ಲಿ ಹೋಗ್ತೈತೆ, ಏನ್ ಮಾಡ್ತಾವ್ರೆ, ಈ ದುಡ್ಡನ್ನ ಎಲ್ ಇವ್ರು ಎಕ್ಸ್ಪೆಂಡಿಚರ್ ಮಾಡ್ತಾವ್ರೆ ಅಂತಾನು ನೋಡಕ್ ಹೋದ್ರೆ ಲೆಕ್ಕ ತೋರ್ಸಲ್ಲ ಯಾರೂನು. ಹೆಂಗ್ ಬೇಕು ಹಂಗೆ ಸ್ವಂತಕ್ಕೆ ಎಲ್ಲ ಯೂಸ್ ಮಾಡ್ಕೊಂಡು ಹೋಗ್ತಾವ್ರೆ. ಅಬ್ಬ ಸ್ವಂತಕ್ಕೆ ಹೋಗ್ ಮಾಡ್ಕೊಂಡು ಹೋಗುವಾಗ ತಿರ್ಗಾ ಯಾವಾಗ ನಾನು ನೋಡ್ಕೊಂಡು ಹೋಗ್ತಾ ಇರ್ತೀನಿ ಆವಾಗ ಗೊತ್ತಾಗ್ತದೆ ನಮ್ಗೂನು ಮೂಲ ದಾಖಲೆನಲ್ಲಿ ಈ ವಕ್ಫ್ ಬೋರ್ಡ್ ಆಸ್ತಿಗಳು ಪ್ರೈವೇಟ್ ಆಸ್ತಿಗಳು, ಇದು ಸರ್ಕಾರದಿಂದ ದಾನ ಆಗಿರೋದು ಆಸ್ತಿ ಇಲ್ಲ, ಇದು ಒಂದು ಆಸ್ತಿ ಸಿಕ್ಕಲ್ಲ ನಿಮ್ಗೆ.
ಎಲ್ಲ ಪ್ರೈವೇಟ್ ಆಸ್ತಿಗಳು ಇದು. ಪ್ರೈವೇಟ್ ಅಂದ್ರೆ ನಮ್ ಜನ ದೇವರ ಹೆಸರು ತಕೊಂಡು ಜನಕ್ಕೆ ಇವ್ರು ಎಲ್ಲರೂ ಒಳ್ಳೇದ್ ಮಾಡ್ಲಿ, ಸಂಪಾದನೆ ಮಾಡ್ಕೊಂಡು ಆ ಸೋರ್ಸ್ ಆಫ್ ಇನ್ಕಮ್ ಇಂದ ಜನ ಪರವಾಗಿ ಮಾಡ್ಲಿ ಅಂತ ದಾನ ಮಾಡಿರೋದು ಆ ಕಾಲದಲ್ಲಿ. ಆ ಕಾಲದಲ್ಲಿ ದಾನ ಮಾಡುವ ಟೈಮ್ನಲ್ಲಿ ಒಂದು MOU ಮಾಡಿರ್ತಾರೆ. MOU means English ನಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದು. ಆ MOUಗೆ ನಮ್ ವಕ್ಫ್ ಬೋರ್ಡ್ ಪ್ರಕಾರ ವಾಹಿಬ್ ಅಂತ ಹೇಳ್ತಾರೆ. ಈ ವಾಹಿಬನ್ನ ಕೇಳಕ್ ಹೋದ್ರೆ ಯಾರ ಹತ್ರನೂ ವಾಹಿಬ್ ಇಲ್ಲ, ಇದ್ರೂ ತೋರಿಸ್ತಾ ಇಲ್ಲ. ಮಿಸ್ಯೂಸ್ ಮಾಡಕ್ಕೆ ಇದು ಮೂಲ ದಾಖಲೆ. ಮೂಲ ದಾಖಲೆ ತೋರ್ಸ್ದಂಗೆ ಇವೆಲ್ಲ ನಡ್ಸ್ಕೊಂಡು ನಡೆದಿರೋದು ಇವರು. ಅದರ ಜೊತೆನಲ್ಲಿ ಇನ್ನ ಮುಂದಕ್ಕೆ ನೋಡಕ್ ಹೋಗ್ತೀನಿ, ಇದ್ ಬಿಟ್ಟು ಗೌರ್ಮೆಂಟ್ ಗ್ರಾಂಟ್ಸ್ ತಗೊಂಡ್ ಬಂದ್ಬಿಟ್ಟವ್ರೆ ಇನ್ ಕ್ರೋರ್ಸ್, ಲಕ್ಷ ಇಲ್ಲ, ಇನ್ ಕ್ರೋರ್ಸ್. ಉದಾಹರಣೆ ಹೇಳ್ತೀನಿ, ಎರಡು ವರ್ಷ ಹಿಂದ್ಗಡೆ, 2-2.5 ವರ್ಷ ಹಿಂದ್ಗಡೆ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಆಸ್ ಎ ಚೀಫ್ ಮಿನಿಸ್ಟರ್ ಕೂತ್ಕೊಂಡ್ರು ಇವರು. ಆವಾಗ ಇವ್ರು ಏನ್ ಮಾಡಿದ್ರು, 100 ಕೋಟಿ ಏನು ಆ ಬಜೆಟ್ ನಲ್ಲಿ ರಿಲೀಸ್ ಮಾಡಿದ್ರು. ಮಾಡ್ಲಿ, 100 ಇಲ್ಲ ಅಂದ್ರೆ 1000 ಮಾಡ್ಲಿ ಅನ್ಕೋ, ನಮಗೂ ಖುಷಿ ಆಗ್ತದೆ. ಬಟ್ ಹಿಂದ್ಗಡೆ ದುಡ್ಡಿನಲ್ಲಿ ಟ್ರೆಷರಿ ಮನಿಗೆ ಯಾವ ರೀತಿಯಿಂದ ಎಕ್ಸ್ಪೆಂಡಿಚರ್ ಆಗೈತೆ, UC ತಗೊಂಡಿದ್ದೀರಾ ನೀವು? ಒಂದು ಆ ಕಮಿಟೀಸ್ ನಲ್ಲಿ ಆ ಆದಾಯಗಳು ನುಂಗ್ತಾವ್ರೆ, ಎರಡನೇದು ಸರ್ಕಾರದಿಂದ ಬರೋದು ದುಡ್ಡು ನುಂಗ್ತಾವ್ರೆ. ಆ ದುಡ್ಡುನು ಬೇರೆ ಲೆಕ್ಕಾಚಾರ ಇದೆ ತಗೊಳ್ಳೋದು ನೀವು. ಈ ದುಡ್ಡು ಸರ್ಕಾರದಿಂದ ಬರೋ ದುಡ್ಡು. ಇವಾಗ ಮೇನ್ ಕ್ವಶನ್ ನಮ್ದು ಇಷ್ಟ ಹೇಳ್ಬಿಟ್ಟಿದ್ದೀನಿ. ಇವಾಗ ಮೇನ್ ಕ್ವಶನ್, ಸರ್ಕಾರದಿಂದ ಬಂದಿರೋ ದುಡ್ಡು ಈ ನಡುವೆ ಗಂಟ, ಈ ಟೈಮ್ ಗಂಟ UCಗಳು ಈಸ್ಕೊಳ್ಳೋರು ಯಾರು? ಇವಾಗ ನಮ್ಮ ಅಧ್ಯಕ್ಷರು ಒಂದ್ ತಿಂಗಳ ಹಿಂದ್ಗಡೆ ಚೇರ್ಮನ್ ಸಾಹೇಬ್ರು ಆಗವ್ರೆ, ಅಜೀಜುಲ್ಲಾ ಅಜ್ಜು ವಕ್ಫ್ ಬೋರ್ಡ್ ಚೇರ್ಮನ್ಗೆ. ನಾವ್ ಅದೇ ಕೇಳ್ಕೊಳ್ತಾ ಇರೋದು, ನೀವು ಚೇರ್ಮನ್ ಆಗಿದ್ದೀವಿ ಬಹಳ ಖುಷಿ, ನೀವ್ ಏನೇನೋ ಓಡಾಡ್ತಾ ಇದ್ದೀವಿ ಬಹಳ ಖುಷಿ, ನೀವು ನಾವು ಚೇಂಜಸ್ಗೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದೀರಿ ಬಹಳ ಖುಷಿ. ಬಟ್ ಚೇಂಜಸ್ ಹೆಂಗಾಗೋದು, ಪ್ರಾಬ್ಲಮ್ ಅಲ್ಲಿರೋದು. ನಾವು ಹೇಳೋದು ಒಂದು, ನಾವು ಓಡಾಡೋದು ಒಂದಂತ ಹೇಳಿದ್ರೆ ಆಗಲ್ಲ. UCಗಳು ಈಸ್ಕೊಳ್ಳಿ ಇವ್ರಿಗೆ ಹಳೆ ಗ್ರಾಂಟ್ಸ್ ಏನೇನ್ ಗೌರ್ಮೆಂಟ್ ಇಂದ ಗ್ರಾಂಟ್ಸ್ ಆಗೈತೆ, ಉದಾಹರಣೆ ಹೇಳ್ತಾ ಇದ್ದೀನಿಲ್ಲ, ಹೋದ್ ವರ್ಷ 100 ಕೋಟಿ ಏನು ರಿಲೀಸ್ ಆಗೈತೆ ಪೂರ್ತಿ ಸ್ಟೇಟ್ಗೆ. ಅದ್ನಲ್ಲಿ ಮೈಸೂರಿಗೆ ನಾನು ಸ್ಪೆಸಿಫಿಕ್ ಆಗಿ ಮೈಸೂರಿಗೆ ನಾನು ನೋಡ್ತಾ ಇರೋದು, ಮೈಸೂರು ಡಿಸ್ಟಿಕ್ಗೆ ಎಷ್ಟು ರೂಪಾಯಿ ರಿಲೀಸ್ ಆಗೈತೆ ನೋಡಿ, ಯಾರ್ಯಾರಿಗೆ ಎಷ್ಟೆಷ್ಟು ನೀವು ಹಂಚಿದ್ರಿ ಅದ್ ನೋಡಿ, ಅವ್ರು ಸರಿಯಾಗಿ ತಗೊಂಡೋಗಿ ಎಲ್ಲ ಎಕ್ಸ್ಪೆಂಡಿಚರ್ ಮಾಡವ್ರೆ ಇಲ್ಲ ಅದರದ್ದು UC ತಗೊಳ್ಳಿ. UC ಕೊಳ್ಳಿಲ್ಲ, ಕೊಡ್ದಂಗಿದ್ದಾರೆ, ಅವ್ರ ಮೇಲೆ ಮಿಸ್ಅಪ್ರೋಪ್ರಿಯೇಷನ್ ಆಫ್ ಫಂಡ್ ಕೇಸಸ್ ಹಾಕಿ. ಇದೆಲ್ಲ ನೀವು ಸ್ಟ್ರಿಕ್ಟ್ ಮೆಷರ್ಸ್ ನಲ್ಲಿ ಹೋದ್ರೆ ಟ್ರೆಷರಿ ಮನಿ ಸೇಫ್ ಗಾರ್ಡ್ ಆಗ್ತದೆ.
ಬಚಾವ್ ಆಗ್ತದೆ, ಟ್ರಾನ್ಸ್ಪರೆನ್ಸಿಗೆ ಕೂತ್ಕೊಳ್ತದೆ. ನಾವು ಇರ್ತೀವೋ ಇಲ್ಲ, ಬೇರೆಯವನು ಮುಂದ್ಗಡೆ ಟೈಮ್ನಲ್ಲಿ ಕೂತ್ಕೊಳ್ಳೋವನು ಹುಷಾರಾಗ್ತಾನೆ. ಇಲ್ಲಿ ಕಾನೂನು ಇದೆ ಕಣಪ್ಪ, ನಾವು ಮಿಸ್ಯೂಸ್ ಮಾಡಿದ್ರೆ ಆ ಕಾನೂನ್ಗೆ ಎದರ್ತಾನೆ. ನಾವು ನೋಡ್ತಾ ಇದ್ದೀವಿ, ನೀವು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಿ, ಹೋಗಿ, ಬೇಡ ಅಂತ ಹೇಳಲ್ಲ. ಬಂದ್ಬಿಡಿ, ನಾವು ಏನೇನೋ ಗ್ರಾಂಟ್ಸ್ ಕೊಡ್ತೀವಿ, ಬಂದ್ಬಿಡಿ, ನಾವು ಏನೇನೋ ಕಮಿಟಿ ಮಿಸ್ ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದೀರಿ ನೀವು. ದಯವಿಟ್ಟು ಪ್ಲೀಸ್ ನೀವು ಅದು ಹೇಳಕ್ ಹೋಗ್ಬಿಡಿ. ನಿಮ್ಮ ಅಧಿಕಾರ ಚೇರ್ ಮೇಲೆ ಕೂತ್ಕೊಂಡು ದಾಖಲೆ ತರಿಸ್ಕೊಳ್ಳಿ. ಸೀರಿಯಸ್ ನೋಟ್ ಆಗಿ ವಕ್ಫ್ ಆಫೀಸರ್ಗೆ, ಡಿಸ್ಟ್ರಿಕ್ಟ್ ವಕ್ಫ್ ಆಫೀಸರ್ಗೆ ಸೀರಿಯಸ್ ನೀವು ಗೈಡೆನ್ಸ್ ಕೊಡ್ರಿ. ಅಡ್ವೈಸರಿ ಕಮಿಟಿ ಚೇರ್ಮನ್ ಅಂದ್ರೆ ನೀವು ಹೇಳ್ಬೇಕಾಗಿರೋದು, ಹೇಳ್ಬಿಟ್ಟು ಕೆಲಸ ಮಾಡಿಸ್ಕೋಬೇಕಾಗಿರೋದು. ನಾನ್ ಮಾಡ್ಕೊಡ್ತೀನಿ ಅಂತ ನೀವು ಹೇಳ್ಬಾರ್ದು ಎಲ್ಲೂನು. ಮಾಡ್ಕೊಡ್ತೀನಿ ಅಂತ ಹೇಳ್ದಂಗೆ ತರ್ಸ್ಕೊಂಡು ಕರೆಕ್ಟ್ ಇದಾರೆ ಇಲ್ಲ ನೋಡಿ. ನೀವು ಜನ ಪರವಾಗಿ ಕೆಲಸ ಮಾಡೋರೆ, ಇವರು ಎಕ್ಸ್ಪೆಂಡಿಚರ್ ಸರಿಯಾಗಿ ಮಾಡೋರೆ ಇಲ್ಲ ನೋಡಿ. ಮಾಡ್ಲಿಲ್ಲ, ಅದರದ್ದು ಅಲ್ಲಿ ಒಂದು ಲಿಮಿಟೇಷನ್ಸ್ ಇರ್ತದೆ. 6 ತಿಂಗಳಿನಲ್ಲಿ ಕೆಲಸ ಮುಗಿಸ್ಬೇಕು ಅಂತ, UC ಕೊಡ್ಬೇಕಂತ. ಒಂದ್ ವರ್ಷ ಕೊಡಿ, ಇನ್ನ 6 ತಿಂಗಳು ಎಕ್ಸ್ಟ್ರಾ ಕೊಡಿ ಅವ್ರಿಗೆ. ಒಂದ್ ವರ್ಷದ ಒಳಗಡೆ ಅವರು ಅಕಸ್ಮಾತು UC ಕೊಡ್ಲಿಲ್ಲ ಅಂದ್ರೆ ಮಿಸ್ಅಪ್ರೋಪ್ರಿಯೇಷನ್ ಫಂಡ್ ನಲ್ಲಿ ಹಾಕಿ ಕೇಸಸ್ ದರ್ಜ್ ಮಾಡಿ ಅವ್ರ ಮೇಲೆ. ಹಿಂದ್ಗಡೆನವನ್ಗೆ ಭಯ ಪಡಿಸಿ. ಸರ್ಕಾರದ್ದು ದುಡ್ಡದು, ಆಸ್ತಿಗಳು ಏನ್ ನಿಮ್ಗೆ ದಾನ ಮಾಡ್ಬಿಟ್ಟು ಹೋಗೋರೆ ವಕ್ಫ್ ಬೋರ್ಡ್ದು, ಆ ಆದಾಯ ಅದು ಬೇರೆ, ಇದು ಸರ್ಕಾರ ದುಡ್ಡು. ಇದು ಸರ್ಕಾರಕ್ಕೆ ದುಡ್ಡು ಟ್ರಾನ್ಸ್ಪರೆಂಟ್ ಆಗಿ ಸೀರಿಯಸ್ ಆಗಿ ನಡೀರಿ ಚೇರ್ಮನ್ ಸಾಹೇಬ್ರೆ. ನಾನು ಇಷ್ಟೊಂದು ಕೇಳ್ಕೊಂಡು ನಮ್ ಮೇಲ್ಗಡೆ ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ನಮ್ಮ ಹಾನರಬಲ್ ವಕ್ಫ್ ಮಿನಿಸ್ಟರ್ ಸಾಹೇಬ್ರು ಇದ್ದಾರೆ, BZ Zameer Ahmed ಸಾಹೇಬ್ರಿಗೆ ನಾನು ಮನವಿ ಏನ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ, ಪ್ಲೀಸ್ ಮೈಸೂರು ಡಿಸ್ಟಿಕ್ಗೆ ಒಂದ್ ನಯಾ ರೂಪಾಯಿನೂ ನೀವು ಸ್ಯಾಂಕ್ಷನ್ ಮಾಡೋದು ಮುಂಚೆ ಟ್ರಾನ್ಸ್ಪರೆಂಟ್ ಡಾಕ್ಯುಮೆಂಟ್ ನೋಡಿ, ಇವ್ರದ್ದು ಏನ್ ಬದಲಾವಣೆ ಆಗ್ಬೇಕು ಅಂದ್ರೆ ನೋಡಿ. ನಾನು ಇಷ್ಟೊಂದು ಕೇಳ್ಕೊಂಡು ಮುಂದಿನ ವಿಚಾರ ನಾನು ಮುಂದಿನ ಸಬ್ಜೆಕ್ಟ್ಸ್ ನಲ್ಲಿ ಎಲ್ಲ ಮಾತಾಡ್ತೀನಿ. ಮೇಲ್ಗಡೆಯಿಂದ ಪ್ಲೀಸ್ 1 ರೂಪಾಯಿನೂ ಇವ್ರಿಗೆ ಟ್ರಾನ್ಸ್ಪರೆಂಟ್ ದಾಖಲೆ ತಕೊಂಡ್ before they are submitting the ಹಳೆ ಡಾಕ್ಯುಮೆಂಟ್ಸ್, UCಗಳು ಸಬ್ಮಿಟ್ ಇದು ಅದು ಎಲ್ಲ ತೋರಿಸೋದು ಮುಂಚೆ ಬೆಂಗಳೂರಿಂದ 1 ರೂಪಾಯಿನೂ ಇವ್ರಿಗೆ ಕೊಡಕ್ ಹೋಗ್ಬಿಡಿ. In the public interest and transparency please. ಇದಕ್ಕೆ ಎಲ್ಲ ತಡೆ ಮೇಲ್ಗಡೆಯಿಂದನೇ ಹಾಕ್ಬೇಕಾಗಿರೋದು. ಮೇಲ್ಗಡೆಯಿಂದ ನೀವು ಸಲೀಸ್ ಮಾಡ್ಕೊಟ್ಬಿಟ್ರೆ the leakage of the tank, the leakage of the water flow will won't be stop. ಎಷ್ಟ್ ಏನ್ ಯಾರು ಹೇಳಿದ್ರು ಕರಪ್ಷನ್ ಮುಗಿಯಲ್ಲ. ಪ್ಲೀಸ್ ಇದೆಲ್ಲ ಮಾಡ್ಬೇಕಾದ್ರೆ ನಮ್ಮಿಂದ ಜಾಸ್ತಿ ಬುದ್ಧಿಜೀವಿನವರು ನೀವು ಯೋಚನೆ ಮಾಡಿ. ಏನೇನ್ ನಾನು ಹೇಳ್ತಿರೋದೇ ಸರಿ ಅಂತ ಹೇಳಲ್ಲ ನಾನು. ಯೋಚನೆ ಮಾಡಿ, ಒಳ್ಳೆ ರೀತಿಯಿಂದ ಸರ್ಕಾರ ಹಣ ಉಳಿಸ್ಬೇಕು, ಕೆಲಸ ಆಗ್ಬೇಕು ಅಂದ್ರೆ ಇದೆಲ್ಲ ನನ್ನ ಕಡೆಯಿಂದ ಒಂದು ಒಪಿನಿಯನ್, ಸಿಂಪಲ್ ಒಪಿನಿಯನ್. ಪ್ಲೀಸ್ ಇಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ ಇನ್ಶಾಲ್ಲ.